Hallelujah. Thank you Jesus. ತ್ರಿಯೇಕ ದೇವರಾದ ಯೆಹೋವಾ'ನನ್ನು ಕೆರೂಬಿಯರು ಸೆರಾಫಿಯರು ನಿತ್ಯವೂ ಆರಾಧಿಸುತ್ತಿರುವರು. ತ್ರಿಯೇಕ ದೇವರಾದ ಯೆಹೋವಾ'ನನ್ನು ಕೆರೂಬ್ಯರು ಸೆರಾಫಿಯರು ನಿತ್ಯವೂ ಆರಾಧಿಸುತ್ತಿರುವರು. ಪರಿಶುದ್ಧನು ಅತಿ ಪರಿಶುದ್ಧನು ಎಂದು ಗಾನ ಪ್ರತಿಗಾನಗಳ ಮಾಡುತ್ತಾ ಇರುವರು. ಪರಿಶುದ್ಧನು ಅತಿ ಪರಿಶುದ್ಧನು ಎಂದು ಗಾನ ಪ್ರತಿಗಾನ ಮಾಡುತ್ತಲೇ ಇರುವರು. ತ್ರಿಯೇಕ ದೇವರಾದ ಯೇಸುವನ್ನು ಕೆರೂಬಿಯರು ಸೆರಾಫಿಗಳು ನಿತ್ಯವೂ ಆರಾಧಿಸುತ್ತಿರುವರು. ಹೌದು ಪ್ರಿಯರೇ, ತ್ರಿಯೇಕ ದೇವರಾದ ತಂದೆ ಯೇಸು ಕ್ರಿಸ್ತ ಪರಿಶುದ್ಧಾತ್ಮನನ್ನು ಏಕದೇವರನ್ನು ಕೆರೂಬಿಯರು ಸೆರಾಫಿಗಳು ಆ ದೂತ ಗಣಗಳು ಕೊಂಡಾಡುತ್ತಿದ್ದಾರೆ ಪ್ರಿಯರೇ, ಶ್ರೇಷ್ಠ ದೂತರು. ನಾವು ಕೂಡ ಭೂಮಿಯಲ್ಲಿ ಸ್ವರ್ಗದಂತೆ ಭೂಮಿಯಲ್ಲಿ ಚಿತ್ತ ನೆರವೇರಲೆಂದು ಕೊಂಡಾಡೋಣ. ಆಮೇನ್. ನನ್ನ ಶಾಪಗಳ ನಿಲ್ಲಿಸಿದ ರಕ್ಷಣೆಯೊಂದಿಗೆ ರೋಗಗಳ ಪರ್ವವು ಮುಗಿಯಿತೆ. ನನ್ನ ಶಾಪಗಳು ನಿಲ್ಲಿಸಿದ ರಕ್ಷಣೆಯೊಂದಿಗೆ ರೋಗಗಳ ಪರ್ವವು ಮುಗಿಯಿತೆ. ವೈದ್ಯಶಾಸ್ತ್ರಗಳು ಗ್ರಹಿಸಲಾರದ ಆಶ್ಚರ್ಯಗಳೆಷ್ಟು ಮಾಡಿರುವೆ. ವೈದ್ಯಶಾಸ್ತ್ರಗಳು ಗ್ರಹಿಸಲಾರದಂಥ ಆಶ್ಚರ್ಯಗಳೆಷ್ಟು ಮಾಡಿರುವೆ.
ತ್ರಿಯೇಕ ದೇವರಾದ ಯೆಹೋವಾ'ನನ್ನು ಕೆರೂಬಿಯರು ಸೆರಾಫಿಗಳು ನಿತ್ಯವೂ ಆರಾಧಿಸುತ್ತಿರುವರು. ದೇವರಾದ ಯೆಹೋವಾ'ನನ್ನು ಕೆರೂಬಿಯರು ಸೆರಾಫಿಗಳು ನಿತ್ಯವೂ ಆರಾಧಿಸುತ್ತಿರುವರು. ನಮ್ಮ ಶಾಪಗಳನ್ನು ಪ್ರಭು ಶಿಲುಬೆಯಲ್ಲಿ ಗಾಯ ಹೊಂದುವ ಮೂಲಕ, ರಕ್ಷಣೆ ನೀಡುವುದರ ಮೂಲಕ ತೊಲಗಿಸಿದ್ದಾನೆ. ನಮ್ಮ ರೋಗಗಳ ಪರ್ವ ಮುಗಿದು ಹೋಯಿತು. ವೈದ್ಯಶಾಸ್ತ್ರಗಳು ಗ್ರಹಿಸಲಾರದಂಥ ಎಷ್ಟೋ ಆಶ್ಚರ್ಯಕ್ರಿಯೆಗಳನ್ನು ಪ್ರಭು ಮಾನವ ಜೀವಿತದಲ್ಲಿ ಮಾಡಿದ್ದಾನೆ ಪ್ರಿಯರೇ. ನನ್ನ ನಿರ್ಜೀವ ಕ್ರಿಯೆಗಳನ್ನು ರೂಪ ಬದಲಿಸಿದ ಪರಿಶುದ್ಧಾತ್ಮನಲ್ಲಿ ಫಲಿಸುವೆನು. ನನ್ನ ನಿರ್ಜೀವ ಕ್ರಿಯೆಗಳನ್ನು ರೂಪ ಬದಲಿಸಿದ ಪರಿಶುದ್ಧಾತ್ಮನಲ್ಲಿ ಫಲಿಸುವೆನು. ಮೇಘಮದನಗಳು ಮಾಡಲಾರದಂಥ ಆಶೀರ್ವಾದ ಮಳೆಯ ಸುರಿಸಿರುವೆ. ಮೇಘಗಳು ಸುರಿಯಲಾರದಂಥ ಆಶೀರ್ವಾದ ಮಳೆಯ ಸುರಿಸಿರುವೆ. ಆಮೇನ್. ತ್ರಿಯೇಕ ದೇವರಾದ ಯೆಹೋವಾ'ನನ್ನು ಕೆರೂಬಿಯರು ಸೆರಾಫಿಗಳು ನಿತ್ಯವೂ ಆರಾಧಿಸುತ್ತಿರುವರು. ತ್ರಿಯೇಕ ದೇವರಾದ ಯೇಸುವನ್ನು ಸೆರಾಫಿಗಳು ನಿತ್ಯವೂ ಆರಾಧಿಸುತ್ತಿರುವರು. ಹೌದು ಪ್ರಿಯರೇ, ನಮ್ಮ ನಿರ್ಜೀವ ಕ್ರಿಯೆಗಳನ್ನು ಮಾರ್ಪಡಿಸಿ ಜೀವಂತ ಕ್ರಿಯೆಗಳನ್ನು ಮಾಡುವಂತೆ ಆ ಶಿಲುಬೆಯಲ್ಲಿ ತನ್ನ ನೀತಿಯನ್ನು ನಮಗೆ ನೀಡಿದ್ದಾನೆ ಪ್ರಿಯರೇ. ಆ ಆಕಾಶ ಮೇಘ ಸುರಿಯಲಾರದಷ್ಟು ಆಶೀರ್ವಾದ ಮಳೆಯ ವರಗಳನ್ನು, ಪವಿತ್ರಾತ್ಮ ವರಫಲಗಳನ್ನು, ಆಯುಧಗಳನ್ನು ದೇವರು ಸುರಿಸಿದ್ದಾನೆ ಪ್ರಿಯರೇ. ಯೇಸು ನಾಮದಲ್ಲಿ ಸ್ವರ್ಗ ಮರ್ತ್ಯ ಪಾತಾಳ ಮೊಣಕಾಲೂರುವಂತೆ ನನ್ನ ಸ್ಥಿತಿಯ ಬದಲಿಸಿದ ಸ್ತುತಿಗಳೊಂದಿಗೆ ನನ್ನ ಹೃದಯವು ಉಕ್ಕಿ ಹರಿಯಿತೆ.
ನನ್ನ ಸ್ಥಿತಿಯ ಬದಲಿಸಿದ ಸ್ತುತಿಗಳೊಂದಿಗೆ ನನ್ನ ಹೃದಯವು ಉಕ್ಕಿ ಹರಿಯಿತೆ. ಜಲಾಶಯಗಳು ತಡೆಯಲಾರದಷ್ಟು ಜಲಪ್ರಳಯವನ್ನು ಸ್ತುತಿ ನಿಲ್ಲಿಸಿತು. ಜಲಾಶಯಗಳು ತಾಳಲಾರದಂಥ ಜಲಪ್ರಳಯವನ್ನು ಸ್ತುತಿ ನಿಲ್ಲಿಸಿತು. ತ್ರಿಯೇಕ ದೇವರಾದ ಯೆಹೋವಾ'ನನ್ನು ಕೆರೂಬಿಯರು ಸೆರಾಫಿಗಳು ನಿತ್ಯವೂ ಆರಾಧಿಸುತ್ತಿರುವರು. ತ್ರಿಯೇಕ ದೇವರಾದ ಯೇಸುವನ್ನು ಕೆರೂಬಿಯರು ಸೆರಾಫಿಗಳು ನಿತ್ಯವೂ ಆರಾಧಿಸುತ್ತಿರುವರು. ಪರಿಶುದ್ಧನು ಅತಿ ಪರಿಶುದ್ಧನು ಎಂದು ಗಾನ ಪ್ರತಿಗಾನವನ್ನು ಮಾಡುತ್ತಲೇ ಇರುವರು. ಪರಿಶುದ್ಧನು ಅತಿ ಪರಿಶುದ್ಧನು ಎಂದು ಗಾನ ಪ್ರತಿಗಾನವನ್ನು ಮಾಡುತ್ತಲೇ ಇರುವರು. ತ್ರಿಯೇಕ ದೇವರಾದ ಯೆಹೋವಾ'ನನ್ನು ಕೆರೂಬಿಯರು ಸೆರಾಫಿಗಳು ನಿತ್ಯವೂ ಆರಾಧಿಸುತ್ತಿರುವರು.